Hi friends, welcome back to Druthi Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ತೋಟದಲ್ಲಿ ನಾವು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು, ಗೊಬ್ಬರ ಹಾಕೋ ಕೆಲಸ ಮಾಡ್ತಾಯಿದ್ರು. ಅವರಿಗೆ ನೀರು ಕೊಟ್ಟೋಗೋಣ ಅಂತ ಹೇಳಿ ನಾನು ಮಕ್ಕಳು ಎಲ್ಲರೂ ತೋಟಕ್ಕೆ ಬಂದಿದ್ವಿ. ಹಾಗೆ ಅಲ್ಲಿ ಸ್ವಲ್ಪ ಸೊಪ್ಪು ಕೂಡ ಸಿಕ್ತು. ಆ ಸೊಪ್ಪನ್ನೆಲ್ಲ ಕಿತ್ತಿ ನಾನು ಅಲ್ಲೇ ಕ್ಲೀನ್ ಮಾಡಿ ಇಟ್ಕೊಂಡೆ. ಹಾಗೆ ಮಕ್ಕಳು ಅಲ್ಲಿ ಆಟ ಆಡ್ತಾ ಇದ್ದರು. ಅವರಿಗೂ ಖುಷಿಯಾಗಿತ್ತು. ತುಂಬ ದಿನ ಆಗಿತ್ತು ನಾವು ತೋಟಕ್ಕೆ ಬಂದು. ಅವರಿಗೂ ಎಕ್ಸಾಮ್ಸು ಅದು ಇದು ಅಂತ ಹೇಳ್ಕೊಂಡು ನಾವು ತೋಟದ ಕಡೆ ಬಂದೇ ಇರಲಿಲ್ಲ. ಇವತ್ತು ಬಂದಿದ್ದು ಅವ್ರಿಗೆ ತುಂಬ ಖುಷಿಯಾಗಿತ್ತು. ಹಾಗೆ ಮಾವಿನಕಾಯಿ ಮರ ಕೂಡ ಇತ್ತು. ಅಲ್ಲಿ ಮರದಲ್ಲಿ ತುಂಬ ಮಾವಿನಕಾಯಿಗಳು ಕೂಡ ಬಿಟ್ಟಿದ್ವು. ಅದನ್ನೆಲ್ಲ ನೋಡಿ ಅದನ್ನು ಕಿತ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು ಮಕ್ಕಳು, ಕಿತ್ಕೊಡು ಅಂತ ಹೇಳಿ ಕೇಳ್ತಾ ಇದ್ರು. ನೋಡಿ, ತೋಟದ ಕೆಲಸ ಮಾಡ್ತಾ ಇದ್ದಾರೆ. ಮರದ್ದೆಲ್ಲ ಬುಡ ಎಲ್ಲ ಬಿಡಿಸಿ ಆ ಬುಡಕ್ಕೆ ಸ್ವಲ್ಪ ಗೊಬ್ಬರನ ಹಾಕ್ತಾರೆ. ಒಂದೊಂದು ಬುಟ್ಟಿ ಒಂದೊಂದು ಮರಕ್ಕೆ ಗೊಬ್ಬರನ ಹಾಕ್ತಾರೆ. ಹಾಗೆ ಈ ಮರ ನೋಡಿ ಹೋಗ್ಬಿಟ್ಟಿದೆ. ಇದು ಮರ ಸುಳಿಯಲ್ಲೇ ಗರಿಗಳೆಲ್ಲ ಹೋಗ್ಬಿಟ್ಟಿದೆ. ಹಾಗಾಗಿ ಈ ಮರನ ತೆಗೆಸ್ಬಿಡ್ರಿ, ಇದಕ್ಕೆ ಗೊಬ್ಬರ ಹಾಕೋದು ಬೇಡ ಅಂತ ಹೇಳಿ ಹೇಳ್ತಾ ಇದ್ರು. ಹಾಗೆ ಈ ಮರಗಳು ವರ್ಷ ವರ್ಷ ಹೋಗ್ತಾ ಇರ್ತವೆ. ಸುಮಾರು ವರ್ಷಕ್ಕೆ ಒಂದು 5-6 ಮರಗಳು, ಒಂದೊಂದ್ಸಲಿ 10 ಮರಗಳೇ ಹೋಗಿರ್ತವೆ. ಅವನ್ನೆಲ್ಲ ತೆಗೆಸಿ ಅದ್ರ ಜಾಗಕ್ಕೆ ಬೇರೆ ಗಿಡಗಳನ್ನು ನೆಡೆಸ್ತಾರೆ. ನೋಡಿ, ಮಾವಿನಕಾಯಿ ಅಂತೂ ಇಂತೂ ಕಿತ್ಕೊಂಡ ಒಂದು ಕಿತ್ಕೊಂಡ್ಬಿಟ್ಟು ಇಬ್ಬರು ಕೂಡ ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಜಗಳ ಮಾಡ್ತಾಯಿದ್ರು. ಇವನು ನಾನು ಕಿತ್ತಿದ್ದು ಅವಳಿಗೆ ಯಾಕೆ ಕೊಡಲಿ ಅಂತ ಹೇಳಿ ಹೇಳ್ತಾ ಇದ್ದ. ನಾನು ಅದನ್ನು ಇಸ್ಕೊಂಡು ಅದರಲ್ಲಿ ಇದ್ದಿದ್ದ ಸೊನೆ ಎಲ್ಲ ಉಜ್ಜಿ ಕೊಡ್ತಾಯಿದ್ದೆ. ಯಾಕೆಂದರೆ ಅದು ಕೈಗೆ ಅಕಸ್ಮಾತ್ ಕೈಗೆ ತಾಗಿದರೆ, ಕಣ್ಣಿಗೆ ಏನಾದರೂ ಬಿದ್ದರೆ ಅದು ಉರಿಯುತ್ತೆ ಅಂತ ಹೇಳಿ ಅದ್ರ ಸೊನೆನೆಲ್ಲ ತಿಕ್ಕಿ ಕೊಡ್ತಾಯಿದ್ದೆ. ಈಗ ಒಂದು ಮಾವಿನಕಾಯಿಗೆ ಇಬ್ಬರು ಜಗಳ ಮಾಡ್ತಾಯಿದ್ರಲ್ಲ, ಹಾಗೆ ಅದಕ್ಕೋಸ್ಕರ ಇನ್ನೊಂದು ಮಾವಿನಕಾಯಿ ಕಿತ್ಕೊಳ್ತೀನಿ ಅಂತ ಹೇಳಿ ಅವ್ನು ಫಸ್ಟ್ ಕಿತ್ತಿದ್ದನ್ನು ಅವಳ ತಂಗಿಗೆ ಕೊಟ್ಬಿಟ್ಟು ಈಗ ಇನ್ನೊಂದು ಮಾವಿನಕಾಯಿ ಕೀಳಕ್ಕೆ ಹೋಗಿ ಕಲ್ಲು ಹೊಡಿತಾ ಇದ್ದಾನೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಮಾವಿನಕಾಯಿ. ಅದೇ ಸ್ವಲ್ಪ ಕೆಳಗಡೆ ಇದ್ದಿದ್ದು ಅದನ್ನೇ ಕೀಳೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಕಲ್ಲು ಹೊಡಿತಾ ಇದ್ದಾನೆ, ಕೋಲಲ್ಲಿ ಹೊಡಿತಾ ಇದ್ದಾನೆ, ಆದರೂ ಸಿಕ್ಕಲಿಲ್ಲ. ಈಗ ನನಗೆ ಹೇಳ್ತಾ, ನೀನು ಹೊಡ್ಕೊಡು ಅಮ್ಮ ಅಂತ ಹೇಳಿ ಹೇಳ್ದ. ನಾನು ಕೂಡ ಕೋಲಲ್ಲೆಲ್ಲ ಹೊಡೆದು ಟ್ರೈ ಮಾಡಿದೆ, ಬಟ್ ಅದು ಬೀಳಲಿಲ್ಲ. ಆಮೇಲೆ ಏನು ಮಾಡೋದು ಅಂತ ಹೇಳಿ ನೋಡ್ತಾ ಇದ್ದೆ. ಆಮೇಲೆ ಒಂದು ದೊಡ್ಡ ಕೋಲಿದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆಯವರಲ್ಲಿದೆ ನೋಡು ಅಂತ ಹೇಳಿದ್ರು. ಹೋಗಿ ಆ ಕೋಲನ್ನು ತಗೊಂಡು ಬಂದೆ. ಆ ಕೋಲನ್ನು ಫಸ್ಟೇ ತೊಗೊಂಡು ಬಂದಿದ್ದಿದ್ರೆ ಮುಂಚೆನೇ ಕಿತ್ಕೊಟ್ಬಿಡ್ಬೋದಿತ್ತು. ನೋಡಿ, ಎಷ್ಟು ಉದ್ದ ಕೋಲು ಸಿಕ್ತು. ಆ ಉದ್ದ ಕೋಲಿಂದ ಹೊಡೆದೆ. ಅದನ್ನು ಆಗಲೇ ಒಂದು 2-3 ಒದೆ ಅದಕ್ಕೆ ಬಿದ್ದಿದ್ದರಿಂದ ಬೇಗನೆ ಬಿದ್ದುಬಿಡ್ತು. ಒಂದು ಎರಡು ಎರಡು ಏಟು ಹೊಡಿತಿದ್ದಂಗೆ ಅದು ಬಿದ್ದುಬಿಡ್ತು. ಈಗ ಇಬ್ಬರಿಗೂ ಒಂದೊಂದು ಮಾವಿನಕಾಯಿ ಸಿಕ್ತು. ಈಗ ಮಾವಿನಕಾಯಿನ ತಗೊಂಡು ಇಬ್ಬರೂ ಸಮಾಧಾನ ಆಯ್ತಲ್ಲ ಅವ್ರಿಗಿಬ್ರಿಗೂ ಮಾವಿನಕಾಯಿ ಸಿಕ್ಕಿದ್ದಕ್ಕೆ. ಈಗ ಮನೆ ಕಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಆಗಲೇ ಊಟದ ಟೈಮ್ ಆಗಿತ್ತು, 1:30 ಆಗೋಗ್ಬಿಟ್ಟಿತ್ತು ಟೈಮು. ಮನೆಗೆ ಹೋಗಿ ಮಕ್ಕಳಿಗೆ ಊಟ ಮಾಡಿಸೋಣ ಅಂತ ಹೇಳಿ ಮನೆ ಕಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ.
ತುಂಬ ಅಂದರೆ ತುಂಬ ಬಿಸಿಲಿತ್ತಪ್ಪ. ಎಷ್ಟು ಬಿಸಿಲು ಅಂತ ಹೇಳಿದ್ರೆ ನೆತ್ತಿ ಎಲ್ಲ ಸುಡ್ತಾ ಇತ್ತು, ಅಷ್ಟು ಬಿಸಿಲಿತ್ತು. ತೋಟದಲ್ಲಿ ನೆರಳಿದ್ರೂ ನಮಗೆ ಅಷ್ಟು ಬಿಸಿಲು ಕಾಣಿಸ್ತಾ ಇತ್ತು. ಪಾಪ ಈ ಕೆಲಸ ಮಾಡೋರೆಲ್ಲ ಅದು ಹೇಗೆ ಕೆಲಸ ಮಾಡ್ತಾರೆ ಅಂತ ಅನ್ನಿಸ್ತಾ ಇತ್ತು ಒಂದೊಂದ್ಸಲಿ. ಎಷ್ಟು ಸೆಕೆ ಅನ್ನಿಸ್ತಾ ಇರುತ್ತೆ, ಎಷ್ಟು ಬಿಸಿಲು ಅನ್ನಿಸ್ತಾ ಇರುತ್ತೆ. ನಮಗೆ ಸ್ವಲ್ಪ ಹೊತ್ತು ಬಂದು ಇಲ್ಲಿ ಇದ್ದು ಹೋಗಿದ್ದಕ್ಕೇ ಇಷ್ಟು ಬಿಸಿಲು ಅನ್ನಿಸ್ತಾ ಇತ್ತು. ಮತ್ತು ಕೆಲಸ ಮಾಡೋರೆಲ್ಲ ಅದು ಪಾಪ ಹೇಗೆ ಕೆಲಸ ಮಾಡ್ತಾರೋ ಏನೋ. ಅವ್ರಿಗೆ ತೊಗೊಂಡು ಬಂದಿದ್ದ ನೀರು ಬಾಟ್ಲುಗಳೆಲ್ಲ ಖಾಲಿಯಾಗಿದ್ದ ಬಾಟ್ಲುಗಳನ್ನೆಲ್ಲ ತೆಗೆದಿಟ್ಕೊಂಡು, ಬ್ಯಾಗ್ ಏನು ತೊಗೊಂಡು ಬಂದಿದ್ದೆ ಅದರೊಳಗಡೆನೆಲ್ಲ ಇಟ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋಕ್ಕೆ ಮುಂಚೆ ಅವ್ರಿಗೆ ಹೇಳ್ತಾ ಇದ್ದರು, ಎಲ್ಲ ಖಾಲಿ ಮಾಡ್ತೀರಾ ಇವತ್ತು ಅಂತ ಹೇಳಿ ಕೇಳ್ತಾ ಇದ್ದರು. ಎಲ್ಲ ಗಿಡಗಳಿಗೆ ಇವತ್ತು ನಿನ್ನೆಯಿಂದನೂ ಕೆಲಸ ಮಾಡ್ತಿರೋದ್ರಿಂದ ಇವತ್ತು ಮುಗ್ದೋಗ್ಬಿಡುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದರು. ಸ್ವಲ್ಪನೇ ಇತ್ತು ಇವತ್ತು, ಇನ್ನೊಂದು ಅರ್ಧ ಗಂಟೆಗೆಲ್ಲ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇದ್ದರು. ಸರಿ ನಾವು ಹೋಗ್ತೀವಿ ಅಂತ ಹೇಳಿಬಿಟ್ಟು ನಾವು ಮನೆ ಕಡೆಗೆ ಹೊರಟ್ವಿ. ಅಲ್ಲಿ ನಮ್ಮ ತೋಟದಲ್ಲಿ ಸೌದೆ ಎಲ್ಲ ಬಿದ್ದಿತ್ತು. ಆ ಸೌದೆನೂ ಎಲ್ಲ ತಗೊಳ್ಳೋಕ್ಕೆ ಒಂದು ಇಬ್ಬರು ಹೆಂಗಸರು ಸೌದೆ ಎಲ್ಲ ಕಟ್ಕೊಳ್ತಾ ಇದ್ದರು. ನನ್ನ ಮಗ ಅದನ್ನು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿ ಮಾಡ್ದ, ಆದರೆ ಅದು ದೂರದಿಂದ ಇದ್ದಿದ್ದರಿಂದ ಕಾಣಿಸ್ಲಿಲ್ಲ ಅಷ್ಟಾಗಿ. ನೋಡಿ ಆ ಕಡೆಗೆ ಹೋಗಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾನೆ. ಅಲ್ಲಿದ್ದಾರೆ ನೋಡಿ, ಕಾಣಿಸುತ್ತೆ. ಅದು ಅಷ್ಟು ಕ್ಲಿಯರಾಗಿ ಬರಲಿಲ್ಲ. ಇಲ್ಲಿ ಬಂದು ಇಲ್ಲಿ ಕಟ್ಟೆ ಮೇಲೆ ಇನ್ನೊಂದು ಸ್ವಲ್ಪ ಫಸ್ಟೇ ಸೊಪ್ಪು ಕಿತ್ತಿಟ್ಟಿದ್ದೆ, ಆ ಕರಿಬೇವಿನ ಸೊಪ್ಪು ಎಲ್ಲ ಕಿತ್ತಿಟ್ಟಿದ್ದೆ, ಫ್ರೆಶ್ ಆಗಿತ್ತು ಅದೆಲ್ಲ. ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊಂಡು ಎತ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಧೃತಿ ಇದ್ದವಳು ನನಗೂ ಸ್ವಲ್ಪ ನೀರು ಕೊಡಮ್ಮ, ಸುಸ್ತಾಗ್ತಾ ಇದೆ ಅಂತ ಹೇಳಿ ನೀರು ಕೇಳ್ತಾ ಇದ್ಲು. ಈಗ ನೋಡಿ ಇದೇ ನಮ್ಮ ತೋಟ. ಅವಳು ಈಗ ಬಾಟ್ಲಲ್ಲಿ ನೀರು ತೊಗೊಂಡು ಕುಡಿದ್ಲು. ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ಲ, ಹಾಗಾಗಿ ಬಾಯಾರಿಕೆ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಅವನು ಅವ್ರ ಅಣ್ಣನಿಗೆ ಹೇಳ್ತಾ ಇದ್ಲು ಅವಳು, ನಾನು ನೀರು ಕುಡಿತಾ ಇದ್ದೀನಲ್ಲ ಅಣ್ಣ, ಅದನ್ನು ವೀಡಿಯೋ ಮಾಡ್ಕೊ ಅಂತೇಳಿ ಹೇಳ್ತಾ ಇದ್ಲು. ಅವನು ವೀಡಿಯೋ ಮಾಡ್ಕೊತಾ ಇದ್ದ. ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಇವಾಗ ಮನೆಗೆ ಹೋಗೋಣ ಅಂತ ಹೇಳಿ ಕೂತಿದ್ವಿ. ನೋಡಿ ಇದು ಮೂಲಂಗಿನ ಕೂಡ ಸ್ವಲ್ಪ ಹಾಕಿದ್ರು, ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು. ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಿದೆ, ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡು ಬಂದ. ಹೀಗೆ ತೋಟದಲ್ಲಿ ಏನಾದರೂ ಬೆಳ್ಕೊಂಡು ತಿನ್ನೋದು ಅಂತ ಹೇಳಿದ್ರೆ ತುಂಬ ಖುಷಿ ಅನಿಸುತ್ತೆ. ನಾವೇ ಬೆಳೆದು ನಾವೇ ತಿನ್ನೋದ್ರಲ್ಲಿ ಒಂಥರ ಏನೋ ಒಂಥರ ಖುಷಿ ಇರುತ್ತೆ. ಅಂಗಡಿಯಿಂದ ತೊಗೊಂಡು ಬಂದು ತಿನ್ನೋದಕ್ಕಿಂತ ಈ ಥರ ಬೆಳೆದು ತಿನ್ನೋದ್ರಲ್ಲಿ ಸ್ವಲ್ಪ ಖುಷಿ ಜಾಸ್ತಿ ಅನಿಸುತ್ತೆ. ಈಗ ಕಿತ್ಕೊಂಡಿದ್ದ ಮಾವಿನಕಾಯಿ, ಸೊಪ್ಪು ಎಲ್ಲದನ್ನು ತೊಗೊಂಡು ಈಗ ಮನೆ ಕಡೆಗೆ ಹೊರಟ್ವಿ. ಅಲ್ಲಿ ಒಬ್ಬರು ಹುಲ್ಲು ಕುಯ್ಕೊಂಡು ಬರ್ತಾಯಿದ್ರು, ಅವರನ್ನು ಕೂಡ ಮಾತಾಡಿಸ್ತಾ ಇದ್ದ ನಮ್ಮ ರಿಷಿ. ಅವರು ಹೇಳ್ತಾಯಿದ್ರು, ನಂದು ವೀಡಿಯೋ ತಕ್ಕೋ ಪುಟ್ಟ, ನಮ್ಮ ತೋಟಕ್ಕೆ ಹುಲ್ಲು ಕುಯ್ಯಕ್ಕೆ ಬಂದಿದ್ರು ಅಂತ ಹೇಳು ಅಂತ ಹೇಳಿ ಹೇಳ್ತಾ ಇದ್ದರು. ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಅವ್ರ ಜೊತೇಲಿ ಬರ್ತಾ ಬಂದ್ವಿ. ಅವ್ರು ಹೇಳ್ತಾಯಿದ್ರು, ಮಕ್ಕಳನ್ನ ಯಾಕಮ್ಮ ಬಿಸಿಲಲ್ಲಿ ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿ. ನಾನು ಅದಕ್ಕೆ ಸ್ವಲ್ಪ ಬಿಸಿಲು ಎಲ್ಲ ನೋಡಬೇಕು, ಸುಮ್ಮನಿರಿ, ಮನೇಲೇ ಇದ್ದರೆ ಅವರು ಬಿಸಿಲಿಗೆಲ್ಲ ಬರೋಕ್ಕೆ ಭಯ ಪಡ್ತಾರೆ, ಆಮೇಲೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು ಅಂತ ಹೇಳಿ ಹೇಳ್ತಾ ಇದ್ದೆ. ನಾವು ಯಾವಾಗಲೂ ಹೋಗೋದಿಲ್ಲ ತೋಟಕ್ಕೆ, ಬಿಸಿಲಿರುತ್ತೆ ಮತ್ತು ತೋಟದಲ್ಲಿ ತುಂಬ ಸೊಳ್ಳೆ ಎಲ್ಲ ಇರುತ್ತೆ ಅಂತ ಹೇಳಿ ಹೋಗೋದಿಲ್ಲ. ಆದರೆ ಯಾವತ್ತೋ ಒಂದು ದಿವಸ ಹೋಗೋದ್ರಲ್ಲಿ ಏನು ಕಷ್ಟ ಏನು ಅನಿಸಲ್ಲ, ಹಂಗಾಗಿ ಹೋಗಿ ಬಂದ್ವಿ.
ನೋಡಿ, ಈ ರೋಡೆಲ್ಲ ಮೊದಲು ಮಣ್ಣಿನ ರೋಡ್ ಆಗಿತ್ತು, ಇವಾಗೆಲ್ಲ ಡಾಂಬರ್ ರೋಡ್ ಆಗಿದೆ. ವೆಹಿಕಲ್ಸ್ಗಳೆಲ್ಲ ಈಸಿಯಾಗಿ ಹೋಗಿ ಬರಬಹುದು. ಹಾಗೆ ಮಾತಾಡ್ತಾ ಮಾತಾಡ್ತಾ ಮನೆ ಹತ್ರ ಕೂಡ ಬಂದ್ವಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕ್ತೀನಿ. Bye friends.